ಆಳಂದ ತಾಲೂಕಿನ ಸರ್ಸಂಬ ಗ್ರಾಮದಲ್ಲಿ ಸರ್ವೆ ನಂಬರ್ 279/6ರಲ್ಲಿ ರೈತರ ಜಮೀನಿನಲ್ಲಿ ರೈತರಿಗೆ ಬೆದರಿಕೆ ಹಾಕಿ ರಸ್ತೆ ನಿರ್ಮಾಣ ಮಾಡುತ್ತಿದ್ದಾರೆ. ಶಾಸಕ BR Patil ಅವರನ್ನ ವಿರೋಧ ಮಾಡಿದವರ ಜಾಗದಲ್ಲಿ ಈ ರೀತಿ ಕಬ್ಜಾ ಮಾಡಲಾಗುತ್ತಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಗೂ ಬಿಜೆಪಿ ಮುಖಂಡ ಹರ್ಷಾನಂದ್ ಗುತ್ತೇದಾರ್ ಆರೋಪಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೋರ್ಟ್ ಮುಖಾಂತರ ತಡೆ ಆದೇಶ ಇದ್ರೂ ಕೂಡ ಸುಮಾರು 600 ಫೀಟ್ ರಸ್ತೆ ಕಬ್ಜಾ ಮಾಡಿದ್ದಾರೆ. ಈ ರಸ್ತೆ ತಡೆ ಆದೇಶ ಇದ್ರೂ ಕೂಡ ಯಾವ ಅಧಿಕಾರಿಗಳು ಬರ್ತಾ ಇಲ್ಲ. ಗುತ್ತಿಗೆದಾರರಿಗೆ ಹೇಳಿದ್ರೆ ರೈತರ ಮೇಲೆ ಗುತ್ತಿಗೆದಾರ ಮಹೇಶ್ ಪಾಟೀಲ್ ಹಲ್ಲೆ ಮಾಡಲು ಬರುತ್ತಿದ್ದಾರೆ ಎಂದು ಕಿಡಿಕಾರಿದರು. ಇನ್ನು ನಾಗರಾಜ್ ಪಾಟೀಲ್ ಅವರ ಹೊಲದಲ್ಲಿ ಅಕ್ರಮವಾಗಿ ರಸ್ತೆ ನಿರ್ಮಾಣ ಮಾಡುತ್ತಿದ್ದಾರೆ, ಇದು ಸರಿಯಲ್ಲ. ಇದರ ಬಗ್ಗೆ SP, DC ಅವರು ಗಮನ ಹರಿಸಬೇಕು, ಸ್ಥಳಕ್ಕೆ ಬಂದು ಆ ಸ್ಥಳದ ಪರಿಶೀಲನೆ ಮಾಡಬೇಕು ಎಂದು ಆಗ್ರಹಿಸಿದರು.
ಪತ್ರಿಕಾಗೋಷ್ಠಿಯ ಉದ್ದೇಶ ನಮ್ಮ ಆಳಂದ ತಾಲೂಕಿನ ಸರ್ಸಂಬ ಗ್ರಾಮದಲ್ಲಿ ಒಂದು ಹೊಸದಾಗಿ ರಸ್ತೆ ಕಾಮಗಾರಿ ತಗೊಂಡಿದ್ದಾರೆ. ಆ ರಸ್ತೆ ಕಾಮಗಾರಿ ಮಾಡಬೇಕು ಅಂತಂದರೆ ಅಲ್ಲಿ ಇರುವಂಥ ರೈತರ ಜಮೀನು, ಆ ರೈತರ ಜಮೀನಿನಲ್ಲಿ ಅಕ್ವೈರ್ ಮಾಡಲಾರ್ದೇ ಅಲ್ಲಿ ಜಬರ್ದಸ್ತಿ ರಸ್ತೆ ನಿರ್ಮಾಣ ಮಾಡುವಂಥ ಕೆಲಸ ಇವತ್ತು ನಡೀತಾ ಇದೆ. ಅದಕ್ಕೆ ಇದು ಯಾವ ಮಟ್ಟಿಗೆ ಹೋಗಿದೆ ಅಂತಂದ್ರೆ, ಆಳಂದ ತಾಲೂಕಾದಾಗ BR ಪಾಟೀಲ್ರಿಗೆ ಯಾರು ವಿರೋಧ ಮಾಡ್ತಾರೆ ಅಂದ್ರೆ ಸರ್ಸಂಬ ಗ್ರಾಮದಾಗ ಅವ್ರ ಸ್ವಂತ ಹೊಲಗಳು ಜಬರ್ದಸ್ತಿ ಕಬ್ಜಾ ಮಾಡೋದು, ರಸ್ತೆ ನಿರ್ಮಾಣ ಮಾಡೋದು, ಅವ್ರ ಹೆಸರಲ್ಲಿರುವಂಥ ಜಮೀನುಗಳು ಅವ್ರಿಗೆ ಗೊತ್ತಿಲ್ಲದೇ ಫ್ರೋಜರಿ ಡಾಕ್ಯುಮೆಂಟ್ಸ್ ಮಾಡಿ ಬೇರೆ ಅವ್ರ ಕುಟುಂಬದ ಹೆಸರಿನ ಮೇಲೆ ವರ್ಗಾವಣೆ ಮಾಡೋದು, ಈ ರೀತಿ ಅಲ್ಲಿ ಒಂದು ದಬ್ಬಾಳಿಕೆ ಅನ್ಯಾಯದ ಕೆಲಸ ಇವತ್ತು BR Patil, RK Patil ಮಾಡ್ಲಿಕತ್ತಾರ. ಅದಕ್ಕೆ ಇವರೇನು ರಸ್ತೆಯಲ್ಲಿ ಜಬರ್ದಸ್ತಿ ಮಾಡ್ಲಿಕತ್ತಾರ ಅದನ್ನು ವಿರೋಧಿಸಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದರು 10ನೇ ತಾರೀಕು. ಮತ್ತು ಅದಕ್ಕಿಂತ ಮೊದಲು ಕೋರ್ಟಿಗೆ ಹೋಗಿ ಅಲ್ಲಿ ಆಳಂದ ಕೋರ್ಟ್ನಲ್ಲಿ ಸ್ಟೇ ಕೂಡ ಸಿಕ್ಕದ. ಇವರು ಜಮೀನಿನಲ್ಲಿ ರಸ್ತೆ ಮಾಡಬಾರ್ದು, ನೀವು ಏನಾದರೂ ಮಾಡಂಗಿದ್ರೆ ಅದು ಅಕ್ವೈರ್ ಮಾಡಿ ಪ್ರೊಸೀಡಿಂಗ್ಸ್ ಮಾಡಿ ರಸ್ತೆ ಮಾಡಬೇಕು ಅಂತಂದು. ಆದ್ರೂ ಕೂಡ ಇಲ್ಲಿವರೆಗೂ ಅದಕ್ಕೆ ಎಷ್ಟು ಜಾಗ ಒತ್ತುವರಿ ಆಗಿದೆ?
ಒಂದು 40 ಫೀಟ್. ಹಾಂ, 45.
ಅಲ್ಲ, 40 ಫೀಟ್ ಹಿಂಗೆ ಒಳಗೆ ಬಂದದ, ಹಿಂಗೆ ಉದ್ದ ಎಷ್ಟು ಆಗ್ತದ ಅದು?
ಹಾಂ, ಒಳಗೆ ಬಂದದ.
ಇಲ್ಲ ಇಲ್ಲ, ನಮ್ದು ಅಷ್ಟೇ ರೀ. ಹಾಂ.
ಹಿಂಗೆ ಒಳಗೆ ಒಂದು 40 ಫೀಟ್ ಬಂದರೆ ಹಿಂಗೆ ಉದ್ದ ಎಷ್ಟು ಫೀಟ್ ಅದ ರೀ?
ಒಂದು 600 ಫೂಟ್ ಅದ.
600 ಫೀಟ್. ಇದು ಕೋರ್ಟ್ ಸ್ಟೇ ಆರ್ಡರ್ ಕಾಪಿ ನಿಮಗೆ ಕೊಟ್ಟಿವಿ. ಕೋರ್ಟ್ ಸ್ಟೇ ಆರ್ಡರ್ ಕಾಪಿ ಇದ್ರೂ ಕೂಡ ಯಾವುದೇ ಅಧಿಕಾರಿ ಅಲ್ಲಿ ಬಂದು ಆ ಕೆಲಸ ನಿಂದ್ರಿಸ್ಲಿಕ್ಕೆ ತಯಾರಿಲ್ಲ. ಮತ್ತು ಪೊಲೀಸರಿಗೆ ಹೇಳಿದ್ರೆ ಅವರು ಬರ್ತೀವಿ ಬರ್ತೀವಿ ಅಂತಂದು ಏನೂ ಸ್ಪಂದನೆ ಮಾಡ್ತಾಯಿಲ್ಲ. ಮತ್ತು ಅಲ್ಲಿ ಹೊಲದ ಮೇಲೆ ನಿಂತು ಇವರು ಇದು ಕೆಲಸ ಮಾಡಬೇಡ್ರಿ ಅಂತಂದು ಅಲ್ಲಿ ಗುತ್ತಿಗೆದಾರರಿಗೆ ಹೇಳಿದ್ರೆ ಗುತ್ತಿಗೆದಾರ ಒಂದಿಷ್ಟು ಗುಂಡಗಳಿಗೆ ತೊಗೊಂಡು ಇವರಿಗೆ ಹೆದರ್ಸೋದು, ರಾಡ್ ತೊಗೊಂಡು ಹೊಡಿತೀನಿ ಅಂತಂದು ರಾಡ್ ತೊಗೊಂಡು ಎತ್ತ ಇವರಿಗೆ ಹೊಡೆಯೋಕೆ ಪ್ರಯತ್ನ ಮಾಡಿದ್ದು.
ರಾಡ್ ತೊಗೊಂಡು ಹೊಡೆದು.
ಮತ್ತು.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.